ಇಷ್ಟೊಂದು ತಾಳ್ಮೆಯಿಂದ ಕೊತ್ತಂಬರಿ ಸೊಪ್ಪು ಕಟ್ ಮಾಡೋದನ್ನ ನೋಡಿದ್ದೀರಾ? ನೋಡಿಲ್ಲ ಅಂದ್ರೆ ಅಲ್ಲಿ ತಟ್ಟೆಯಲ್ಲಿ ಕಾಣಿಸ್ಬೇಕು ಗೊತ್ತಾ ಹಿಂಗೆ.
ಹಾಯ್ ಹೆಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋವನ್ನ ಶುರು ಮಾಡ್ತೀನಿ. ಇವತ್ತು ನಮ್ಮ ವಿಡಿಯೋದ ಸ್ಪೆಷಲ್ ರೆಸಿಪಿ ಬಾಸುಮತಿ ಅಕ್ಕಿಯಲ್ಲಿ ಹೇಗೆ ಕುಕ್ಕರ್ ಇಲ್ಲದೆ ಈಸಿಯಾಗಿ ಟೊಮೆಟೊ ಬಾತ್ ಮಾಡಬಹುದು ಅನ್ನೋ. ಇನ್ನು ಇದನ್ನ ತಯಾರಿಸಿದ್ದು ನೇಹಾ ಅವರು, ಅವ್ರಿಗೆ ಸಹಾಯ ಮಾಡಿದ್ದು ನಾವೆಲ್ಲರೂ. ಟೇಸ್ಟ್ ಮಾತ್ರ ಫೈನಲ್ ಆಗಿ ತುಂಬಾನೇ ಚೆನ್ನಾಗಿ ಬಂದಿತ್ತು. ಮೊದಲಿಗೆ ಟೊಮ್ಯಾಟೊ, ಈರುಳ್ಳಿ, ಮೆಣಸಿನ್ಕಾಯಿನ ನೀಟಾಗಿ ತೊಳೆದಿಟ್ಕೊಳ್ಳಿ. ಆ ಈರುಳ್ಳಿ ಸಿಪ್ಪೆಯನ್ನ ತೆಗೆದು ಅದನ್ನ ತೊಳೆದಿಟ್ಕೊಳ್ಳಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಕೂಡ ರೆಡಿ ಮಾಡಿಟ್ಕೊಂಡಿರಿ. ಇಲ್ಲಿ ರೆಡಿ ಮಾಡ್ತಿದ್ದಾರೆ ಕೂಡ. ತೊಳೆದಿಟ್ಟಿರುವಂತಹ ಟೊಮ್ಯಾಟೊ ಹಾಗೂ ಈರುಳ್ಳಿಯನ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಉದ್ದುದ್ದವಾಗಿ ಕಟ್ ಮಾಡಿದ್ರೆ ಇನ್ನ ಟೊಮೆಟೊ ಬಾತ್ಗೆ ಟೇಸ್ಟ್ ಸಖತ್ತಾಗಿರುತ್ತೆ. ಮಧ್ಯೆ ಮಧ್ಯೆ ಆ ಟೊಮ್ಯಾಟೊ ಈರುಳ್ಳಿ ಸಿಗ್ತಾ ಇರುತ್ತೆ. ಸೊ ಉದ್ದುದ್ದ ಕಟ್ ಮಾಡ್ಕೊಂಡ್ರೆ ಬೆಟರ್, ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಾವು ಕೂಡ ಟೊಮೆಟೊ ಈರುಳ್ಳಿಯನ್ನ ಸ್ವಲ್ಪ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀವಿ. ಮತ್ತೊಂದು ಕಡೆ ಟೊಮ್ಯಾಟೊ ಬಾತ್ಗೆ ಬೇಕಾಗಿರುವ ಬಾಸುಮತಿ ಅಕ್ಕಿಯನ್ನ ನಾನು ನೆನೆಸ್ತಾ ಇದ್ದೀನಿ. ನಾನಿಲ್ಲಿ ಮೂರು ಗ್ಲಾಸ್ ಬಾಸುಮತಿ ಅಕ್ಕಿಯನ್ನ ಪಾತ್ರೆಗೆ ಹಾಕಿದ್ದೀನಿ. ಇದಾದ್ಮೇಲೆ ಅಕ್ಕಿಯನ್ನ ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ನೆನೆಯೋದಕ್ಕೆ ಬಿಡಿ. ಆಮೇಲೆ ಅಕ್ಕಿಯನ್ನ ನೀಟಾಗಿ ತೊಳ್ಕೊಳ್ಳಿ ಎರಡರಿಂದ ಮೂರು ಸಾರಿ. ಯಾಕಂತ ಅಂದ್ರೆ ಅಕ್ಕಿಯಲ್ಲಿ ಪಾಲಿಶ್ ಅಂಶ ಇರುತ್ತೆ, ಅದೇನಾದ್ರೂ ನಮ್ಮ ದೇಹಕ್ಕೆ ಹೋದ್ರೆ ಆರೋಗ್ಯ ಸಮಸ್ಯೆ ಆಗುತ್ತೆ. ಈ ಅಕ್ಕಿ ಅಂತ ಅಲ್ಲ, ನೀವು ಅಡುಗೆಗೆ ಬಳಸುವ ಯಾವುದೇ ಅಕ್ಕಿ ಆದ್ರೂ ಕೂಡ ಎರಡರಿಂದ ಮೂರು ಸಾರಿ ತೊಳೆದ್ಬಿಟ್ಟೆ ಉಪಯೋಗಿಸೋದು ಒಳ್ಳೇದು. ಇದಾದ್ಮೇಲೆ ಸ್ಟವ್ಗೆ ಪಾತ್ರೆ ಇಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆಯನ್ನ ಹಾಕಿ ಗೋಡಂಬಿಯನ್ನ ಹಾಕಿ ಹುರಿದ್ವಿ. ನೀವು ಬೇಕಿದ್ರೆ ಸಾಸಿವೆ ಹಾಗೂ ಜೀರಿಗೆಯನ್ನ ಹಾಕ್ಬೋದು, ಆಪ್ಷನಲ್, ಚೆನ್ನಾಗಿರುತ್ತೆ. ಈ ಎಣ್ಣೆಗೆ ನಾವು ಸ್ಪೈಸಸ್, ಪಲಾವ್ ಎಲೆ, ಚಕ್ಕೆ, ಲವಂಗ ಹಾಗೆ ಏಲಕ್ಕಿಯನ್ನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ. ಇದಾದ್ಮೇಲೆ ಎಣ್ಣೆಗೆ ಹೆಚ್ಚಿಟ್ಟಿರುವ ಟೊಮ್ಯಾಟೊ, ಈರುಳ್ಳಿಯನ್ನ ಆ್ಯಡ್ ಮಾಡಿ. ಮೆಣಸಿನ್ಕಾಯಿ ಬೇಕು ಅಂದ್ರೆ ಆ್ಯಡ್ ಮಾಡಿ, ಇಲ್ಲಾಂದ್ರೆ ಪರವಾಗಿಲ್ಲ. ಇದಾದ್ಮೇಲೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕಿ, ಖಾರ ಪುಡಿ, ಅರಿಶಿನ, ಗರಂ ಮಸಾಲ, ನಿಮಗೆ ಯಾವ್ಯಾವ ಖಾರ ಪುಡಿ ಇರುತ್ತೋ ಯಾವುದನ್ನು ಬೇಕಾದರೂ ಹಾಕ್ಬೋದು. ಚೆನ್ನಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ.
ಸ್ವಲ್ಪ ಮಿಕ್ಸ್ ಮಾಡಿ.
ಆಮೇಲೆ ಈ ಮಸಾಲೆಗೆ ಉಪ್ಪು ಹಾಕಿ ನಾವಿಲ್ಲಿ ಸಕ್ಕರೆಯನ್ನ ಆ್ಯಡ್ ಮಾಡ್ಕೊಳ್ತಿದೀವಿ. ಯಾಕಂತ ಅಂದ್ರೆ ಟೊಮ್ಯಾಟೊ ಹುಳಿಯನ್ನ ಬ್ಯಾಲೆನ್ಸ್ ಮಾಡ್ಲಿ ಅಂತ. ಬೇಕಿದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಪರವಾಗಿಲ್ಲ. ಇವೆಲ್ಲ ಹಾಕಿದ್ಮೇಲೆ ಒಂದು ಐದು ನಿಮಿಷನಾದ್ರೂ ಚೆನ್ನಾಗಿ ಮಸಾಲೆಗಳೆಲ್ಲ ಟೊಮ್ಯಾಟೊ ಈರುಳ್ಳಿಗೆ ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಅದಾದ್ಮೇಲೆ ನೆನೆಸಿಟ್ಟಿರುವಂತಹ ಅಕ್ಕಿಯನ್ನ ಇನ್ನೊಂದ್ಸಲಿ ನೀಟಾಗಿ ತೊಳ್ಕೊಂಡು ಅದಕ್ಕೆ ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡಿ. ಅಕ್ಕಿ ಹಾಕಿದ್ಮೇಲೆ ಕೂಡ ಆ ಮಸಾಲೆ ಮತ್ತೆ ಅಕ್ಕಿ ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ.
ಇದಾದ್ಮೇಲೆ ಐದರಿಂದ ಆರು ಗ್ಲಾಸ್ ನೀರು ಅಳತೆ ನೋಡ್ಬಿಟ್ಟು ಹಾಕಿ. ಒಂದು ಅಂದಾಜು ಗೊತ್ತಾಗುತ್ತಲ್ಲ ನಿಮಗೆ ಎಷ್ಟು ನೀರು ಬೇಕು ಅಂತ, ಅಷ್ಟು ನೀರನ್ನು ಆ್ಯಡ್ ಮಾಡಿ ಅದನ್ನ ಚೆನ್ನಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದಾದಮೇಲೆ ಕಸೂರಿ ಮೇಥಿಯನ್ನು ಕೈಯಲ್ಲಿ ಒಂದು ಸ್ವಲ್ಪ ಈ ರೀತಿ ಪುಡಿ ಮಾಡ್ತಿದ್ದಲ್ಲ, ಹೆಂಗೆ ಪುಡಿ ಮಾಡಿಬಿಟ್ಟು ಹಾಕಿ ಪ್ಲೇಟ್ನ ಮುಚ್ಚಿಡಿ. ಒಂದು ಅರ್ಧ ಗಂಟೆ ಕಾಲ ಹಾಗೆ ಅದು ಬೇಯಲಿ. ಮಧ್ಯೆ ಮಧ್ಯೆ ತಳ ಹಿಡಿಯುತ್ತಾ ಅಂತ ನೋಡ್ಕೊಳ್ಳಿ. ಕೆಲವೊಂದು ಪಾತ್ರೆಗಳು ತಳ ಹಿಡಿಯೋದಿಲ್ಲ, ಬಟ್ ಸ್ಟೀಲ್ ಪಾತ್ರೆಗಳು ಆಲ್ಮೋಸ್ಟ್ ತಳ ಹಿಡಿಯುತ್ತೆ. ಹೀಗಾಗಿ ಮಧ್ಯೆ ಮಧ್ಯೆ ಒಂಚೂರು ಅದು ತೆಗೆದು ಬೆಂದಿದೆಯಾ ಇಲ್ವಾ ಅಂತ ನೋಡ್ಕೊಳ್ತಾ ಇರಿ. ಅರ್ಧ ಗಂಟೆ ಒಳಗೆ ಈಸಿಯಾದ ಟೊಮೆಟೊ ಬಾತ್ ರೆಡಿ ಆಗುತ್ತೆ. ಈಗ ನಮ್ಮ ಟೊಮೆಟೊ ಬಾತ್ ಸವಿಯಲು.